ಗಾಡಿಗೆ ಲೋಡ್ ಆಯಿತು. ಲೋಡ್ ಬಂದುಬಿಟ್ಟು ನೋಡಿ, ಚೇರ್ ಲೋಡು. ಇದು ಬಂದುಬಿಟ್ಟು ಉಡುಪಿಗೆ. ಪೆರ್ಂಬಾವೂರಿನ ಸ್ಪೆಷಲ್ ಮಂದಿ ಗಾಂಧಾರಿ ಅಲ್ಫಾಮ್. ಈ ಟೋಲ್ ಆದಷ್ಟು ಬೇಗ ಓಪನ್ ಆಗುತ್ತಾ ಅಂತಲ್ವಾ? ಎಲ್ಲ ರೆಡಿಯಾಗಿದೆ, ಸಿಗ್ನಲ್ ಗಿಗ್ನಲ್ಲು ಎಲ್ಲ. ಆದಷ್ಟು ಶೀಘ್ರದಲ್ಲಿ. ಇದು ಇದೊಂದು ಅರಮನೆ, ಅವತ್ತೊಂದು ಸಲ ತೋರಿಸಿದ್ದೀನಿ ಈ ಅರಮನೆ. ನೋಡಿ ಯಾವ ಥರ ಇದೆ ಅರಮನೆ. Good morning Kasaragod. ನಾನು ಮುಟ್ಟಿದೆ ಕಾಸರಗೋಡು ಹತ್ರ. ಅಂದರೆ ನೈಟು ಮಾಯಿ ಪಾಸಾಗಿ ನಿದ್ದೆ ಮಾಡಿದವನು ಕಾಸರಗೋಡು ತಲುಪಿದೆ ಗೊತ್ತಾಗಿಲ್ಲ. Welcome to Karnataka. ನಾನು ಮುಟ್ಟಿದೆ ನಮ್ಮ ಕರ್ನಾಟಕ ಬಾರ್ಡ್ರು, ಅಂದರೆ ತಲಪಾಡಿ ಹತ್ರ, ಮಂಗಳೂರು ತಲಪಾಡಿ ಹತ್ರ. ಇದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ ಭಯ್ಯ. ಫೋನ್ ಹಿಡ್ಕೊಂಡ್ ಬಂದ್ರೆ ಅಲ್ಲಿ ಗಾಡಿ. ಅನ್ಲೋಡ್ ಪಾಯಿಂಟ್ ತಲುಪಾಯಿತು. 9 ಗಂಟೆಗೆ ಓಪನ್ ಅಂತೆ. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ. ಗಾಡಿಗೆ ಲೋಡ್ ಆಯಿತು. ಲೋಡ್ ಬಂದುಬಿಟ್ಟು ನೋಡಿ, ಚೇರ್ ಲೋಡು. ಇದು ಬಂದುಬಿಟ್ಟು ಉಡುಪಿಗೆ, ಕೊಚ್ಚಿ ಟು ಉಡುಪಿ, ಪೆರುಂಬಾವೂರು ಟು ಉಡುಪಿ. ಲೋಡೆಲ್ಲ ರೆಡಿ ಆಯಿತು. ಹಗ್ಗ ಹಾಕಿ ಆಯಿತು. ಇದಕ್ಕೆ ತರ್ಪತ್ರೆ ಹಾಕುವಂಥ ಅವಶ್ಯಕತೆ ಇಲ್ಲ. ಹಗ್ಗ ಹಾಕಿ ಇನ್ನೇನು ಬಿಲ್ ಸಿಗಬೇಕು, ಆಮೇಲೆ ಹೊರಡೋದೆ. ಇದು ಮಾಮೂಲಿ ನಾವು ಬಂದರೆ ಲೋಡ್ ಆಗುವಂಥ ಪಾಯಿಂಟ್ ಇದೆ. ಜಾಸ್ತಿಯಾಗಿ ಚೇರ್ ಲೋಡ್ ಮಾಡ್ತೀವಿ. ಆಯಿತು, ಇನ್ನು ಇನ್ನೊಂದು ಕಡೆ ಹೋಗಿ ಬಿಲ್ ಇಸ್ಕೊಳ್ಬೇಕು. ಹಂಗಾಗಿ ಚಮ್ಮ ಹತ್ರ ಹೇಳಿದೆ ಗಾಡಿ ತೆಗಿ ಅಂತೇಳಿ. ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು, ರೀಲ್ಸ್ಗೋಸ್ಕರ ಒಳ್ಳೆ ಜಾಗ ಇತ್ತು ಅಲ್ಲಿ, ಗಾಡಿ ಕಟಿಂಗ್ ಮಾಡೋದು ಅದೆಲ್ಲ ರೀಲ್ಸ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ನೇರವಾಗಿ ಇನ್ನೊಂದು ಆಫೀಸ್ ಕಡೆ ಬಂದೆ. ಅಲ್ಲಿ ಅವ್ರ ಹತ್ರ ಬಿಲ್ ಇಸ್ಕೊಳ್ಬೇಕು. ನೋಡಿ ಇಷ್ಟೇ ಲೋಡ್ ಆಗಿರೋದು ನನ್ನ ಗಾಡಿಗೆ. ಅಲ್ಲಿಂದ ಬಿಲ್ ಇಸ್ಕೊಂಡು ಆಮೇಲೆ ಆರಾಮಾಗಿ ಹೊರಡೋಣ. ಯಾಕಂದರೆ ಬಿಲ್ ಸಿಗಬೇಕು, ಆಮೇಲೆ ಗೇಟ್ ಪಾಸ್ ಸಿಗಬೇಕು. ಅದು ಲೋಡ್ ಬಂದು ಉಡುಪಿಗೆ, ಅರ್ಧನೇ ಲೋಡು, ಏನೇನು ವೆಯ್ಟ್ ಏನಿಲ್ಲ. ನೋಡಿ ಅಲ್ಲಿ ನಿಲ್ಲಿಸಿದ್ದೀನಿ ಗಾಡಿ, ಅದನ್ನು ನಿಲ್ಲಿಸಿ ಅವ್ರ ಹತ್ರ ಬಿಲ್ಲೆಲ್ಲ ಇಸ್ಕೊಂಡು ನೇರವಾಗಿ ಹೊರಟ್ಬಿಡೋಣ. ಹೊಟ್ಟೆ ಬೇರೆ ಹಸ್ತಾ ಉಂಟು, ಯಾಕಂದರೆ ಮಧ್ಯಾಹ್ನ ಊಟ ಮಾಡಿಲ್ಲ. ಇವಾಗ ನೆಕ್ಸ್ಟ್ ಹೋಗಿ ಊಟಕ್ಕೇನೆ ಡೈರೆಕ್ಟು. ಅವ್ರಿಗೆ ಬಂದರೆ ಜಾಸ್ತಿಯಾಗಿ ಹೋಗೋದೇ ಕುರೇಶಿ ಮಂದಿಗೆ. ಕುರೇಶಿ ಮಂದಿಗೆ ಹೋಗಿ ಆರ್ಡ್ರ್ ಹೇಳಿದೆ, ಅದೇ ಅಲ್ಫಾಮ್ ಮಂದಿ. ಅಲ್ಫಾಮ್ ಮಂದಿ ಬರೇ ಅಲ್ಫಾಮ್ ಮಂದಿ ಅಲ್ಲ, ಅಲ್ಲಿ ವೆರೈಟಿ ಆಗಿರೋಂಥ ನಮ್ಮ ನೋಡೋಣ ಒಂದು ಸಲ ಟೇಸ್ಟ್ ಆದರೂ ನೋಡೋಣ ಅಂತ ಹೇಳಿದ್ದು. ಆರ್ಡ್ರ್ ಹೇಳಿದೆ ಗಾಂಧಾರಿ ಮೆಣಸಿದ್ದು. ಗಾಂಧಾರಿ ಮೆಣಸು ಅಂದರೆ ಜೀರಾ ಮೆಣಸು ಅಂತ ಹೇಳ್ತಾರೆ ಕೆಲವರು, ಗಾಂಧಾರಿ ಮೆಣಸು ಅಂತ ಸಣ್ಣ ಮೆಣಸು. ಅದರದ್ದು ಮಸಾಲೆ ಹಾಕಿರೋಂಥ ಒಂದು ಅಲ್ಫಾಮ್ ಮಂದಿ ತೊಗೊಂಡಿದ್ದೀವಿ. ಅದ್ರ ಜೊತೆ ಒಂದು ಪೆಪ್ಸಿ ಬಾಟ್ಲು, ಅಂದರೆ ಕೋಲ್ಡ್ ಆಗಿರಲಿ ಅಂತೇಳಿ. ಮಂದಿ ಜೊತೆ ನೋಡಿ ಎಷ್ಟು ಸ್ಪೈಸಿಯಾಗಿ, ಅದು ತುಂಬಾ ಸ್ಪೈಸಿಯಾಗಿರುತ್ತೆ. ನೋಡಿ ಎಷ್ಟು ಡ್ರೈ ಆಗಿ ಅನ್ನದ ಜೊತೆ ಇಟ್ಟಿದ್ದಾರೆ ನೋಡಿ. ಅದ್ರ ಜೊತೆ ಸ್ನ್ಯಾಕ್ಸು ಎಲ್ಲ ಕೊಟ್ಟರು. ಅದನ್ನೆಲ್ಲ ತಗೊಂಡು ನಾವು ವೀಡಿಯೋ ಎಲ್ಲ ಮಾಡಿಕೊಂಡು ಆರಾಮಾಗಿ ಊಟ ಮಾಡಿಕೊಂಡು, ಇನ್ನೇನು ಮಧ್ಯಾಹ್ನ ಏನು ಊಟ ಮಾಡಿಲ್ಲ, ಹಂಗಾಗಿ ಸಾಯಂಕಾಲ ಒಂದು 6, 6:30ಗೆ ಊಟ ಮಾಡಿಕೊಂಡು ಆಮೇಲೆ ಗಾಡಿ ಬಿಟ್ಟರೆ ಊರ ಕಡೆಗೆ ಅಂತ ಹೇಳ್ಕೊಂಡು ಊಟಕ್ಕೆ ಕುಳ್ತೀವಿ. ನೋಡ್ಬೇಕಂದ್ರೆ ತುಂಬಾ ಏನೋ ಖುಷಿ ಆಗತ್ತೆ.
ಬಾಯಲ್ಲಿ ನೀರು ಬೇರೆ ಬರ್ತಾ ಇತ್ತು. ಆಮೇಲೆ ಗೊತ್ತಾಯಿತು, ಬಾಯಲ್ಲಿ ಮಾತ್ರ ಅಲ್ಲ ನೀರು ಬರೋದು, ಬೇರೆಲ್ಲ ಕಡೆ ನೀರು ಬರ್ತದೆ ಅಂತೇಳಿ. ಊಟ ಮಾಡೋಕ್ಕೆ ಕೂತಾಗನೇ ಅದ್ರ ಸ್ಪೈಸಿದ್ದು ಗೊತ್ತಾಗಿರೋದು. ಮುಖದಲ್ಲಿ ನೀರು, ಕಣ್ಣಲ್ಲಿ ನೀರು, ಮೂಗಲ್ಲಿ ನೀರು, ಬರಬೇಕಾದ್ರೆ ಎಲ್ಲ ಕಡೆನೂ ನೀರು ಬಂದಾಯಿತು. ಅರ್ಧದಲ್ಲಿ ಬಿಟ್ಟು ಓಡೋಗೋಣ ಅಂತ ಅನಿಸ್ತು. ಆದರೂ ಊಟ ಮುಗಿಸಿ ಅಲ್ಲಿಂದ ನೇರ ಬಿಟ್ವಿ. ನೇರ ಬಂದು ಇನ್ನು ಪೆಟ್ರೋಲ್ ಪಂಪಿಗೆ ಹೋಗಿ ಡೀಸೆಲೆಲ್ಲ ಹಾಕ್ಕೊಂಡು ಹೋಗೋಣ ಅಂದರು ಬಾಯಲ್ಲಿ 20-30 ಕಿಲೋಮೀಟ್ರ್ ಬಂದರು ಆ ಸ್ಪೈಸಿ ಹಂಗೇನೇ ಇತ್ತು, ತಡೆಯೋಕ್ಕಾಗ್ತಾ ಇರಲಿಲ್ಲ. ಕೋಲ್ಡ್ ನೀರು ಕುಡ್ದಷ್ಟು ಸಾಕಾಗಿಲ್ಲ. ಇನ್ನು ಲೈಫಲ್ಲಿ ಮಂದಿ ಬೇಡಪ್ಪ, ಮಂದಿ ಬೇಡ ಅಂತ ಚಮ್ಮು ಹತ್ರ ಹೇಳಿದೆ. ಯಾಕಂದರೆ ಅಷ್ಟು ಏನು ಸ್ಪೈಸಿ ಆಗಿತ್ತು. ನಾವು ಪಂಪ್ ಇದೇನೆ ಡೀಸೆಲ್ ಹಾಕುವಂಥ ಪಂಪು. ಮಾಮೂಲಿ ಕೇರಳ ಬಂದರೆ ಇದೇ ಪೆಟ್ರೋಲ್ ಪಂಪಲ್ಲಿ ಡೀಸೆಲ್ ಹಾಕ್ಕೊಂಡು ನಾವು ಯಾವಾಗಲೂ ಹೊರಡೋದು. ಯಾಕಂದರೆ ಇಲ್ಲಿ ಡೀಸೆಲ್ ಹಾಕಿದರೆ ನಮ್ಗೆ ಕರೆಕ್ಟಾಗಿ ಊರಿಗೆ ತಲುಪೋಕ್ಕಾಗತ್ತೆ. ಇಲ್ಲಾಂದರೆ ಅರ್ಧದಲ್ಲಿ ಡೀಸೆಲ್ ಹಾಕ್ಬೇಕಾಗುತ್ತೆ, ಇಲ್ಲಾಂದ್ರೆ ಮಾಯಲ್ಲಿ ಡೀಸೆಲ್ ಹಾಕಬೇಕು. ಅಲ್ಲಿ ತನಕ ಮುಟ್ಟುವಷ್ಟು ಡೀಸೆಲ್ ಇರಲಿಲ್ಲ. ಇಲ್ಲಿ ಡೀಸೆಲ್ ತುಂಬಿಕೊಂಡು ನೇರ ಬಿಟ್ಟೆ ಊರ ಕಡೆಗೆ. ಈ ಟೋಲ್ ಆದಷ್ಟು ಬೇಗ ಓಪನ್ ಆಗುತ್ತಾ ಅಂತಲ್ವಾ? ಎಲ್ಲ ರೆಡಿಯಾಗಿದೆ, ಸಿಗ್ನಲ್ ಗಿಗ್ನಲ್ಲು ಎಲ್ಲ. ಆದಷ್ಟು ಶೀಘ್ರದಲ್ಲಿ. ಇದು ಯಾವ ಊರ? ವೆಟ್ಟಿಚಿರ. ಕ್ಯಾಲಿಕಟ್ಟಿಂದ ಮುಂದೆ ಬರಬೇಕಾದ್ರೆ ವೆಟ್ಟಿಚಿರ, ಕುಟ್ಟಿಪುರಂ ಹತ್ರ ಹತ್ರ ನೋಡಿ. ಆದಷ್ಟು ಬೇಗ ಈ ಟೋಲ್ ಓಪನ್ ಆಗುತ್ತೆ. ಎಷ್ಟು ಟೋಲ್ ಬೀಳ್ಬೋದಾ? ಮಂಗಳೂರಿಂದ ಕೊಚ್ಚಿ ಬರಬೇಕಾದ್ರೆ ಹೆಚ್ಚು ಕಮ್ಮಿ ಒಂದು 6-7 ಟೋಲ್ ಖಂಡಿತ ಅಲ್ಲ ಬಿದ್ದೇ ಬೀಳುತ್ತೆ ಈ ಸಲ. ಇಷ್ಟು ತನಕ ಕೇರಳದಲ್ಲಿ ಟೋಲ್ ಇರಲಿಲ್ಲ, ಇವಾಗ ಆಲ್ರೆಡಿ ಮಾಯಿಯಲ್ಲಿ ಒಂದಿದೆ. ಅದು ಬಿಟ್ಟರೆ ಎಡಪಲ್ಲಿ ಪಾಸಾದ ನಂತರ ಸಿಗುವಂಥ ಟೋಲ್ಗಳು. ಇನ್ನೂ ಈ ರೂಟಲ್ಲಿ ತುಂಬಾ ಟೋಲ್ಗಳು ಬೀಳುತ್ತೆ. ರೋಡ್ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಆಗ್ತಾ ಇದೆ. ಅರ್ಧಂಬರ್ಧ ಕೆಲಸ ಬಾಕಿ ಇದೆ ಇನ್ನು. ಈ ವರ್ಷ ಪೂರ್ತಿಯಾಗುವ 2026ರಲ್ಲಿ ಮುಗಿಬೋದು ಅಂತಲ್ಲ ಹೆಚ್ಚು ಕಮ್ಮಿ. ತುಂಬಾ ಫಾಸ್ಟ್ ಮಾಡಿದ್ರೆ ಆಯಿತಾ ಕೇರಳ ರೂಟಿನ ಕೆಲಸ. ಇದೊಂದು ಅರಮನೆ, ಅವತ್ತೊಂದು ಸಲ ತೋರಿಸಿದ್ದೀನಿ ಈ ಅರಮನೆ. ನೋಡಿ ಯಾವ ಥರ ಇದೆ ಅರಮನೆ. ವಾವ್. ಮೈಸೂರು ಅರಮನೆ ನೋಡಿದರೆ ಇದನ್ನು ನೋಡೋದು ಬೇಡ, ಆ ಥರ ಇದೆ. ಅದು ಮನೆಯೇ, ಯಾರ್ದು ಏನು ಗೊತ್ತಿಲ್ಲ. Good morning Kasaragod. ನಾನು ಮುಟ್ಟಿದೆ ಕಾಸರಗೋಡು ಹತ್ರ. ಅಂದರೆ ನೈಟು ಮಾಯಿ ಪಾಸಾಗಿ ನಿದ್ದೆ ಮಾಡಿದವನು ಕಾಸರಗೋಡು ತಲುಪಿದೆ ಗೊತ್ತಾಗಿಲ್ಲ. ಹಂಗಾಗಿ ಚಮ್ಮು ಹೋದ ಕಾಸರಗೋಡಿಂದ ಊರ ಕಡೆಗೆ. ನನಗೆ ಉಡುಪಿ ಅನ್ಲೋಡು. ಗಂಟೆ 6:10, 9 ಗಂಟೆ ಅಷ್ಟಿಗೆ ಉಡುಪಿ ಮುಟ್ಟಬೇಕು. ಬೆಳಗ್ಗೆ ಬೆಳಗ್ಗೆ ವಾತಾವರಣ ಹೆಂಗಿದೆ ನೋಡಿ ಕಾಸರಗೋಡು ಹತ್ರ. ಸ್ವಲ್ಪ ಚಳಿ ಇದೆ ಹಾಗೇನೆ. Welcome to Karnataka. ನಾನು ಮುಟ್ಟಿದೆ ನಮ್ಮ ಕರ್ನಾಟಕ ಬಾರ್ಡ್ರು, ಅಂದರೆ ತಲಪಾಡಿ ಹತ್ರ, ಮಂಗಳೂರು ತಲಪಾಡಿ ಹತ್ರ ಟೋಲ್ ಹತ್ರ ಬಂದಾಯಿತು. ಇದುವೇ ನಮ್ಮ ಕರ್ನಾಟಕ ಬಾರ್ಡ್ರು.
ಇನ್ನು ಮುಂದಕ್ಕೆ ಹೋದರೆ ಕರ್ನಾಟಕ, ಇಲ್ಲಿ ತನಕ ಕೇರಳ. ನಾವು ಯಾವ ಕಡೆ ಹೋದ್ರೂ ಹೆಂಗೆ ಹೋದ್ರೂ ಕರ್ನಾಟಕ ಬಾರ್ಡ್ರ್ ಒಂದು ಮುಟ್ಟಾಗ ಒಂದು ಖುಷಿನೇ ಬೇರೆ ಅಲ್ವಾ? ಗಾಡಿಗಳೆಲ್ಲ ಸೈಡ್ ಹಾಕಿ ನಿದ್ದೆ ಮಾಡ್ತವ್ರೆ. ನೈಟ್ ಬಂದೆಲ್ಲ ಇಲ್ಲಿ ಸೈಡ್ ಹಾಕೋಕೆ ಜಾಗ ಇದೆ ಬೇಜಾನು, ಹಂಗಾಗಿ ಎಲ್ಲ ಸೈಡ್ ಹಾಕ್ಬಿಟ್ಟು ನಿದ್ದೆ ಮಾಡ್ತವ್ರೆ. ನಾನು ಸೈಡ್ ಏನು ಹಾಕಲ್ಲ ಇವಾಗ. ನಮ್ಮ ಮಾಮೂಲಿ ಟೀ ಅಂಗಡಿ ಇದೆ, ಅಲ್ಲಿ ಹೋಗೊಂದು ಟೀ ಕುಡ್ಕೊಂಡು ನೇರ ಹೋಗೋದೆ ಉಡುಪಿಗೆ. ನನ್ನ ಅನ್ಲೋಡ್ ಬಂದ್ಬಿಟ್ಟು ಉಡುಪಿ, ಉಡುಪಿಯಿಂದ ಸ್ವಲ್ಪ ಮುಂದೆ ಬ್ರಹ್ಮಾವರ ಅಂತೇಳಿ ಅಲ್ಲಿ ಅನ್ಲೋಡ್ ಮಾಡಿ ಅಲ್ಲಿಂದ ನೋಡಬೇಕು ಇಲ್ಲಿ ಯಾವ ಕಡೆ ಲೋಡ್ ಆಗುತ್ತೆ ಅಂತೇಳಿ. ಲೋಡ್ ಮಾಡಲೇಬೇಕಾಗತ್ತೆ, ಯಾಕಂದರೆ ಈ ತಿಂಗಳಲ್ಲಿ ಟ್ರಿಪ್ಪೇ ಹೊಡೆದಿಲ್ಲ. ಬರೀ 9 ದಿವಸ ಗಾಡಿ ಹಾಲ್ಟಾಗಿತ್ತು. ಹಂಗಾಗಿ ಕಂಟಿನ್ಯೂಸ್ ಟ್ರಿಪ್ ಹೊಡಿಬೇಕು ಅಂತ ಇದ್ದೀನಿ. ಹೇಳೋಕ್ಕಾಗಲ್ಲ, ಟ್ರಿಪ್ ಸಿಕ್ಕರೆ ಖುಷಿನೇ. ನೋಡಬೇಕು ಯಾವ ಕಡೆ ಸಿಗತ್ತೆ ಅಂತೇಳಿ. ಅಲ್ಲಿಂದ ನೇರ ಇವ್ರಿಗೆ ಫೋನ್ ಮಾಡಬೇಕು, ಗುರು ಟ್ರಾನ್ಸ್ಪೋರ್ಟ್ ಅವ್ರಿಗೆ ಫೋನ್ ಮಾಡಬೇಕು. ಅಣ್ಣ ಬಂದಿದ್ದೀನಿ, ಲೋಡ್ ಏನಾದರೂ ಇದೆಯಾ ಅಂತ ಕೇಳಬೇಕು ಅವ್ರ ಹತ್ರ. ನೋಡೋಣ ಹೆಂಗಾಗತ್ತೆ ಏನು ಕತೆ ಅಂತೇಳಿ. 27ಕ್ಕೆ ಕಂಬಳ ಯಾವಾಗ ಗೊತ್ತಿಲ್ಲ, ಇಲ್ಲಿ ಕಂಬಳ ನಡೆಯುತ್ತೆ 27 ಅಂತ ನೋಡಿದೆ. ಎಷ್ಟು ಬೋರ್ಡ್ ಹಾಕಿದ್ರು, ಎಷ್ಟು ಇದ್ರೆ ಕನ್ಫರ್ಮ್ ಆಗಿ ಹೇಳ್ಬೋದು ಎಲ್ಲಿ ಯಾವಾಗ ಕಂಬಳ ಅಂತೇಳಿ. ಪಟ್ರಿ ಪಟ್ರಿ ಕಂಬಳ. ಇದು ಮಂಗಳೂರು ಕಲ್ಲಾಪು. ಕಲ್ಲಾಪು ಅಂದರೆ ಮಾರ್ಕೆಟಲ್ಲಿ ಇಲ್ಲಿ ಇರೋದು ವೆಜಿಟೇಬಲ್ ಫ್ರೂಟ್ ಮಾರ್ಕೆಟು. ಮುಂದ್ಗಡೆ ಹೋದರೆ ರೈಟ್ ಸೈಡಲ್ಲಿ ಮಾರ್ಕೆಟು. ಒಂದ್ಸಲ ನಾನು ಲೋಡ್ ಮಾಡಿ ಇಲ್ಲಿಂದ ಹೋಗಿರೋದು ಮಂಗಳೂರು ಕಲ್ಲಾಪು ಹತ್ರ ಹತ್ರ ಮುಟ್ತಾ ಬಂದೆ. ನೋಡಿ ಇಲ್ಲಿ ಗ್ಲೋಬಲ್ ಅಂತ ಇದೆಯಾ, ಇದೆ ಮಾರ್ಕೆಟು. ಇಲ್ಲಿ ರೈಟ್ ಸೈಡಿಗೆ ಇದೆ. ಓ ಫುಲ್ ಗಾಡಿ ಇದೆ, ರಶ್ ರಶ್ ಮಾರ್ಕೆಟ್. ಪಂಪೈಲ್ ಅಂದರೆ ಕೆಳಗಿಂದಾಗಿ ಹೋದರೆ ಮ್ಯಾಂಗ್ಳೂರು ಸಿಟಿಗೆ, ಲೆಫ್ಟಿಗೆ ಹೋದರೆ, ರೈಟಿಗೆ ಹೋದರೆ ನೇರ ಬೆಂಗಳೂರು ಹೈವೇ ಹೋಗೋಕ್ಕಾಗತ್ತೆ. ಅದ್ರ ಮೇಲೆ ಒಂದು ಬ್ರಿಡ್ಜ್ ಕೊಟ್ಟಿದ್ದಾರೆ, ಅದ್ರ ಮೇಲೆ ಹೋಗ್ತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ಹುಣಸು. ನನಗೆ ನೇರ ಕೊಚ್ಚಿ ಟು ಮುಂಬೈ ಹೈವೇಲಿ ಉಡುಪಿಗೆ ಹೋಗೋದು. ಏನಪ್ಪ ಸ್ವಲ್ಪ ಚಳಿ ಜಾಸ್ತಿ ಇದೆ ಇವತ್ತು, ಸ್ವಲ್ಪ ಚಳಿ ಚಳಿ. ಇಲ್ಲೇ ಗಾಡಿ ಸೈಡ್ಗೆ ಹಾಕಿ ಒಂದು ಟೀ ಎಲ್ಲ ಕುಡ್ಕೊಂಡು ಬರೋಣ. ಇಲ್ಲಿ ಮಾಮೂಲಿ ಹೋಟ್ಲ್ ಒಂದಿದೆ, ಅಲ್ಲೋಗಿ ಟೀ ಕುಡಿದು ಆಮೇಲೆ ಮುಂದಕ್ಕೆ ಹೋಗೋಣ ಅಂತ. ನಾನು ಪೊಲೀಸವ್ರು ಬರೋ ಮುಂಚೆ ಟೀ ಕುಡಿದು ಹೋಗ್ಬೇಕು ಇಲ್ಲಿಂದ. ಗಾಡಿ ಎಲ್ಲ ಸೈಡ್ ಹಾಕ್ಬಿಟ್ಟು ಪಕ್ಕದಲ್ಲಿರುವಂಥ ಮಂದಾರ ಹೋಟೆಲ್, ಅಂದರೆ ನಾನು ಜಾಸ್ತಿಯಾಗಿ ಬಂದರೆ ಈ ಕಡೆ ಬಂದರೆ ಅಲ್ಲಿ ಗಾಡಿ ನಿಲ್ಲಿಸಿ ನೇರ ಮಂದಾರ ಹೋಟೆಲ್ ಬಂದೆ. ಒಂದು ಬನ್ಸ್ ಆರ್ಡರ್ ಮಾಡಿದೆ. ಬನ್ಸು ತುಂಬಾ ಬಿಸಿ ಬಿಸಿಯಾಗಿತ್ತು, ಬೆಳಿಗ್ಗೆನೆ ಖುಷಿ ಆಯಿತು ಬನ್ಸ್ ತಿಂತ. ಅಲ್ಲಿ ಅವರು ಏನು ಅಕ್ವೇರಿಯಂ ಇತ್ತು, ಅದನ್ನು ನೋಡಿಕೊಂಡು ಎಲ್ಲ ಹೋಟೆಲ್ ನೋಡಿ ಈ ಥರ ಇದೆ. ಇದ್ಯಾವುದೋ ಸ್ಕೂಲ್ ಬಸ್ ಆಗಿರಬೇಕು.
ಸ್ಕೂಲ್ ಟ್ರಿಪ್ಪದೇ ಸೀಸನು ನೋಡಿ, ಈ ಸ್ಕೂಲ್ ಟ್ರಿಪ್ ಆಗಿರ್ಬೇಕು ಮೋಸ್ಟ್ಲಿ. ಮಕ್ಕಳೆಲ್ಲ ಇದ್ದಾರೆ ಅದರಲ್ಲಿ, ಬೊಬ್ಬೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಶಾಲಾ ಮಕ್ಕಳನ್ನು ಕರ್ಕೊಂಡು ಹೋಗೋ ಏನು ಪ್ರವಾಸಕ್ಕೆ ಹೋಗಿರ್ಬೇಕು ಮಕ್ಕಳು. ಗಾಡಿ ಗೊತ್ತಿಲ್ಲ ಎಲ್ಲಿದೆ ಅಂತ. K 15 A 9777. ಶಾಲಾ ಪ್ರವಾಸಕ್ಕಾಗಿರ್ಬೋದು ಮೋಸ್ಟ್ಲಿ, ಮಕ್ಕಳಿದ್ದಾರೆ ಫುಲ್ಲು. ಗಾಡಿದು ಹಾರ್ನ ಕೇಳಿ ಮಕ್ಳಿಗೆ ಖುಷಿನೇ ಖುಷಿ, ಕೈಯಲ್ಲಿ ಹಾಕಿ ಸಿಗ್ನಲ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಹೋಗ್ತಾ ಇದ್ದೀನಿ ಸುಮ್ಮನೆ ನನ್ನಷ್ಟಕ್ಕೆ. ಬಸ್ ಡ್ರೈವರ್ ಅಲ್ಲ, ಈ ಬಸ್ಸಿದು ಕ್ಲೀನರ್ ಇದ್ದಾನಲ್ಲ, ಅವನು ನನಗೆ ತಾಯಿಗೇನೋ ಬೈದ. ಅದಕ್ಕೆ ಹೋಗ್ತಾ ಇದ್ದೀನಿ ಅವ್ನು ಹಿಡಿಯೋಣ ಅಂತೇಳಿ. ವಾರ್ನ್ ಹೊಡೆದ್ರು ಸೈಡ್ ಮಾಡ್ತಾ ಇಲ್ಲ. ಯಾಕೆ ಬೈದೆ ಅಂತ ಕೇಳಲೇಬೇಕು ನನಗೆ ಅವನಿಗೆ. ಯಾಕಂದರೆ ಸುಮ್ಮನೆ ಇದು ಬಂದಂಗೆಲ್ಲ ಬೈಯೋದು ಸರಿಯಲ್ಲಲ್ಲ. ಅದಕ್ಕೋಸ್ಕರ ಓವರ್ಟೇಕ್ ಮಾಡೋಕ್ಕೆ ನೋಡಿದೆ, ಇಲ್ಲ ಸಿಗ್ತಾ ಇಲ್ಲ. ಯಾಕಂದರೆ ಅವನು ತುಂಬಾ ಸ್ಪೀಡಾಗಿದ್ದಾನೆ. ಅವರಿಗಂತೂ ಸ್ಪೀಡ್ ಹೋಗ್ಬೋದು, ನಾವು ಮಾತ್ರ ಒಂದು ಸೈಡಲ್ಲಿ ಹೋದರೆ ಟೂ ವೀಲರ್ ಇದ್ದ ಕಾರಣ ಒಂಚೂರು ಎಳ್ಕೊಂಡೆ ರೈಟಿಗೆ. ಅದಕ್ಕೋಸ್ಕರ ತಾಯಿಗೆ ತಂದೆಗೆಲ್ಲ ಬೈಕೊಂಡು ಹೋಗ್ತಾನೆ. ಇವರಿಗೆ ಮಾನ ಮರ್ಯಾದೆ ಅನ್ನೋದಿಲ್ವಾ? ಡ್ರೈವರಿಗೆ ಅವನು ಡ್ರೈವರ್ ವಾರ್ನೇ ಹೊಡೆದಿಲ್ಲ, ಬರೀ ಪಕ್ಕದಲ್ಲಿದ್ದ ಕ್ಲೀನರಿಗೆ ಇಷ್ಟು ಅಹಂಕಾರ ಇರಬೇಕಾದ್ರೆ ನೋಡಿ ಯಾವ ಥರ ಮಾತಾಡ್ತಾನೆ ನೋಡಿ. ಯಾಕಂದರೆ ನಾನು ಅವನ್ನ ಓವರ್ಟೇಕ್ ಮಾಡಿ ಅವನ ಹತ್ರ ಮಾತಾಡಿಸ್ಲೇಬೇಕು ಅಂತ ನಾ ಪದೇ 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 ವಾರ್ನ್ ಹೊಡಿತೀನಿ ಅವನಿಗೆ, ನಿಲ್ಲಿಸಲಿ ಸೈಡ್ ಅಂತೇಳಿ. ತಪ್ಪಿದ ಕಾರಣ ತಾನೇ ಅವನು ಹಂಗೆ ಹೋಗ್ತಾ ಇದ್ದೀನಿ, ಇಲ್ಲ ಅಂದರೆ ನಿಲ್ಲಿಸ್ತಾ ಇದ್ದ. ಆ ಥರ ವಾರ್ನ್ ಹೊಡಿಬೇಕಾದ್ರೆ ನಿಲ್ಲಿಸ್ತಾ ಇದ್ದ. ಆದರೂ ಬಿಡಲ್ಲ. ಇದು ಉಡುಪಿ ಹತ್ರ ಹತ್ರ, ಇವರು ನೈಟ್ ಬಸ್ ಅವರು, ಬೆಂಗಳೂರು ಟು ಉಡುಪಿ ಬಸ್ ಆಗಿರ್ಬೇಕು ಮೋಸ್ಟ್ಲಿ. ಇವರಿಗೆ ಈ ಥರ ಅಂದರೆ ಮಿಸ್ಬಿಹೇವ್ ಆಗಿ ಮಾತಾಡ್ಕೊಂಡು ಬೈಕೊಂಡು ಹೋಗೋದು ರಸ್ತೆಯಲ್ಲಿ, ಇವರು ಗಾಡಿಯಲ್ಲಿ ಹೋಗೋದಂತ ಇವ್ರಿಗೆ ಜ್ಞಾಪಕ ಇರಲಿ. ಯಾಕಂದರೆ ಪ್ರತಿಯೊಂದು ಗಾಡಿಗಳಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಆಗತ್ತೆ. ಅದಕ್ಕೆ ಬಂದು ಏಕಾಏಕಿ ತಂದೆ ತಾಯಿಗೆ ಬೈಯೋದಲ್ಲ ಪರಿಹಾರ. ಯಾಕಂದರೆ ಇವರು ಯಾಕೆ ಬೈಬೇಕು ನೋಡಿ. ಇವಾಗ ಅವ್ನು ಮಾತಾಡೋ ರೀತಿ ನೋಡಿ, ನಾನು ಅವನ ಹತ್ರ ಓವರ್ಟೇಕ್ ಮಾಡ್ಕೊಂಡೋದೆ, ಮೊಬೈಲ್ ಹಿಡ್ಕೊಂಡೇ ಹೋಗಿದ್ದೀನಿ. ಯಾಕಂದರೆ ವೀಡಿಯೋ ಮಾಡ್ತೀನಿ ಅಂತೇಳಿ ಹೋಗಿರೋದು ನಾನು. ಯಾಕಣ ಬೈದ? ಫೋನಲ್ಲ ಬೈದಿರೋದು ಯಾಕೆ? ಬೈದಿರೋದು ಯಾಕೆ? ಅವ್ನು ಬೈದಲ್ಲ, ಯಾಕೆ ಬೈದ? ವಿಡಿಯೋ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ. ಬೈಯ. ಹಾ, ಫೋನ್ ಹಿಡ್ಕೊಂಡ್ ಬಂದ್ರೆ ಅಲ್ಲಿ ಗಾಡಿ ಇತ್ತಲ್ಲ, ಅಲ್ಲಿ ಗಾಡಿ ಇತ್ತು. ಹಾ ನಿಲ್ಸು, ನಾನು ಎಲ್ಲಿ ನಿಲ್ಸ್ತೀನಿ, ನಿಲ್ಸು. ಟೂ ವೀಲರ್ ಇತ್ತು, ಏ ಟೂ ವೀಲರ್ ಇತ್ತು, ನೀನ್ ನೋಡಿದ್ಯಾ? ನೀನ್ ನೋಡಿದ್ಯಾ? ಇರಲಿಲ್ಲ, ಹಂಗಾಗಿ ನಾನಲ್ಲಿ ಧೈರ್ಯದಿಂದ ನಿಲ್ಲಿಸಿದ್ದೀನಿ. ಅವನು ತಪ್ಪಿದ ಕಾರಣ ಅವನು ಎಸ್ಕೇಪ್ ನೋಡಿ. ಉಡುಪಿ ಫ್ಲೈಓವರ್ ಮೇಲೆ ಹೋಗ್ಬೇಕಾದ್ರೆ ಒಂದು ವ್ಯೂ ನೋಡಿದೆ, ಸಖತ್ತಾಗಿದೆಯಲ್ಲ. ಉಡುಪಿ ಹತ್ರ ಹತ್ರ ಮುಟ್ತಾ ಬಂದೆ.
ನನ್ನ ಅನ್ಲೋಡ್ ಪಾಯಿಂಟ್ ಮುಟ್ತಾ ಬಂದೆ. ಮುಂದೆ ಹೋಗಿ ಯೂ ಟರ್ನ್ ಮಾಡಿ ಪುನಃ ರಿಟರ್ನ್ ಬರಬೇಕು. ನೋಡಿ, ಅಲ್ಲಿ ಬಸ್ ಕಟ್ ಆಗ್ತಾ ಇದೆಯಲ್ಲ, ಅಲ್ಲಿ ಯೂ ಟರ್ನ್ ಮಾಡಿ ಪುನಃ ಬರಬೇಕು ಈ ಕಡೆ. ಹಿಂಗಾಸಿ ಯೂ ಟರ್ನ್ ಮಾಡಿ ಆನಂತರ ಸ್ಕೂಲ್ ಬಸ್. ಇಲ್ಲಿಂದ ಯೂ ಟರ್ನ್ ತೊಗೊಂಡು ರಿಟರ್ನ್ ಉಡುಪಿ ಕಡೆ ರೋಡಲ್ಲಿ, ಇದು ಆ ಕಡೆ ಹೋದರೆ ಬ್ರಹ್ಮಾವರ, ಈ ಕಡೆ ಬಂದರೆ ಉಡುಪಿ. ನಾನು ಪುನಃ ಉಡುಪಿ ರೋಡಲ್ಲಿ ಒಂದು 100 ಮೀಟ್ರಷ್ಟು ಮುಂದಕ್ಕೆ ಹೋದರೆ ಅಲ್ಲಿ ನಮ್ಮ ಅನ್ಲೋಡಿಂಗ್ ಪಾಯಿಂಟು ಮಲಬಾರ್ ಕಿಚನ್ ಅಂತೇಳಿ. ಅದಕ್ಕೋಸ್ಕರ ಅಲ್ಲಿ ಯೂ ಟರ್ನ್ ಮಾಡಿಕೊಂಡು ರಿಟರ್ನ್ ಆಗಿ ಬಂದೆ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಸ್ವಲ್ಪ ಚಳಿ ಕಮ್ಮಿ ಆಗ್ತಾ ಬಂತು. ಇದು ಅನ್ಲೋಡಿಂಗ್ ಪಾಯಿಂಟ್. ಅಂತಿಂತೂ ಅನ್ಲೋಡ್ ಪಾಯಿಂಟ್ ತಲುಪಾಯಿತು. 9 ಗಂಟೆಗೆ ಓಪನ್ ಅಂತೆ. 9 ಗಂಟೆ ಮುಂಚೆ ನಾನು ರೀಚು. ಇದುವೇ ಅನ್ಲೋಡಿಂಗ್ ಪಾಯಿಂಟು. ಬೆಳಿಗ್ಗೆ ಬಂದ ತಕ್ಷಣ ನನ್ನ ಗಾಡಿ ಅನ್ಲೋಡಿಗೆ ಇಟ್ಟರು. ಅನ್ಲೋಡಿಗೆಲ್ಲ ರೆಡಿ ಮಾಡಿಕೊಟ್ಟೆ. ಯಾಕಂದರೆ ಹಗ್ಗ ಬಿಚ್ಚಾಕಿತ್ತು, ಹಗ್ಗ ಎಲ್ಲ ಬಿಚ್ಚಿ ಲೆವೆಲ್ ಮಾಡಿ ಅನ್ಲೋಡಿಗೆ ಪಾಯಿಂಟಿಗೆ ಹಾಕ್ಕೊಟ್ಟೆ ಗಾಡಿನ. ಇದು ಇಲ್ಲೇ ಅಂದರೆ ಹೊರಗಡೆನೇ ಅನ್ಲೋಡ್ ಮಾಡೋದು, ಹಂಗಾಗಿ ಈಸಿಯಾಗಿ ಜಲ್ದಿಯಾಗಿ ಅನ್ಲೋಡ್ ಆಗ್ಬೋದು ಅಂದ್ಕೊಂಡೆ. ಆದಷ್ಟು ಬೇಗ ಅನ್ಲೋಡ್ ಮಾಡಿಕೊಡ್ತೇನೆ ಅಂತ ಹೇಳಿದ್ರು. ಅಂದರೆ ನಿನ್ನೆ ಫೋನ್ ಮಾಡಿದಾಗ ಹೇಳಿದ್ರು ಬೆಳಿಗ್ಗೆ 9 ಗಂಟೆ ಮುಟ್ತಿರಲ್ಲ ಅಂತ. ಅವ್ರು ಹೇಳಿದಂಥ ಒಂದು 10 ನಿಮಿಷ ಮುಂಚೆನೇ ಮುಟ್ಟಿದ್ದೀನಿ. ಅನ್ಲೋಡ್ ಮಾಡ್ತಾರೆ ನೋಡಿ ಈ ಥರ. ಹಂಗಾಗಿ ಅಲ್ಲಿಂದ ಅನ್ಲೋಡ್ ಮಾಡಿದ ತಕ್ಷಣ ಇನ್ನು ರಿಸೀವ್ ತೊಗೊಳ್ಬೇಕು. ಅನ್ಲೋಡ್ ಆಗ್ತಾ ಉಂಟು ಇವಾಗ. ಅದಾದ ತಕ್ಷಣ ರಿಸೀವ್ ತೊಗೊಂಡು ಆಮೇಲೆ ಹೊರಡೋದೆ. ಅನ್ಲೋಡ್ ಆಯಿತು. ನೇರವಾಗಿ ಒಳಗೋಗಿ ರಿಸೀವ್ ತೊಗೊಳೋಣ. ಒಳಗೆ ಹೋಗ್ಬೇಕಾದ್ರೆ ಐಟಮ್ ನೋಡಿ ಯಾವ ಥರ ಇದೆ. ಇದೇನಂದರೆ ಕಿಚನ್ ಐಟಮ್, ಅಂದರೆ ಹೋಲ್ಸೇಲಲ್ಲಿ ಕೊಡುವಂಥ ಅಂಗಡಿ ಇದು, ಹೋಲ್ಸೇಲ್ ಮಾರ್ಕೆಟಿಂಗ್. ನೋಡಿ, ಎಲ್ಲ ಥರದ ಕಿಚನಿಗೆ ಬೇಕಾದಂಥ ಎಲ್ಲ ಐಟಮ್ ಇಲ್ಲಿದೆ. ಅಂದರೆ ಈವೆಂಟ್ ಮ್ಯಾನೇಜ್ಮೆಂಟಿಗೆ ಬೇಕಾದಂಥ ಎಲ್ಲ ಐಟಮ್ ಇಲ್ಲಿದೆ. ಅಷ್ಟರಲ್ಲಿ ನನಗೆ ಬಿಲ್ ರಿಸೀವ್ಟ್ ಕೊಟ್ಟರು. ರಿಸೀವ್ಟ್ ತಗೊಂಡು ನಾನು ರಿಟರ್ನ್ ಬಂದೆ. ನೋಡಿ, ಸೋಫಾ ಸೆಟ್ ಆಗಿರ್ಬೋದು, ಪ್ರತಿಯೊಂದು ಐಟಮ್ ನೋಡಿ ಯಾವ ಥರ ಇಟ್ಟಿದ್ದಾರೆ. ಬಫೆ ಸಿಸ್ಟಮ್ ಐಟಮು, ಎಲ್ಲ ಐಟಮ್ ಫುಲ್ಲು ರಾಶಿ ರಾಶಿ ಐಟಮ್ ಇದೆ. ಐಟಮ್ನೆಲ್ಲ ತೊಗೊಂಡು ನೋಡಿಕೊಂಡು ನೇರ ಗಾಡಿ ಹತ್ರ ಬಂದೆ. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ಟಾಟಾ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.